ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ವತಿಯಿಂದ ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ಆಯೋಜಿಸಿದ್ದ ಶಿಕ್ಷಣ ಮಾನವೀಕರಣದತ್ತ ಒಂದು ಹೆಜ್ಜೆ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿದರು. ಈ ವೇಳೆ ಕುಲಪತಿ ಡಾಕ್ಟರ್ ನಿರಂಜನ ವಾನಳ್ಳಿ, ಆಡಳಿತ ವಿಭಾಗದ ಕುಲಸಚಿವ ಸಿಎನ್ ಶ್ರೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದರ ಹೊರತಾಗಿ ಶಿಕ್ಷಣವು
ಬಳಿಕ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಇಂದಿನ ಶಿಕ್ಷಣ ಬುದ್ಧಿವಂತರನ್ನು ಮಾತ್ರ ಸೃಷ್ಟಿಸುತ್ತಿದೆ, ಆದರೆ ಶಿಕ್ಷಣವು ಮಾನವೀಯ ಮತ್ತು ನೈತಿಕ ಮೌಲ್ಯಗಳೊಂದಿಗೆ ಮಾನವೀಕರಣಗೊಳ್ಳಬೇಕು.
ವಿದ್
ಕೇವಲ ಬುದ್ಧಿ, ಅಂಕಗಳ ಲೆಕ್ಕಾಚಾರಕ್ಕೆ ಶಿಕ್ಷಣ, ಪದವಿಗಳು ಸೀಮಿತವಾಗದೆ ಆತ್ಮವಿಶ್ವಾಸ ಹೆಚ್ಚಿಸುವ, ಸತ್ಯ, ಕರುಣೆ, ಪ್ರಾಮಾಣಿಕತೆ, ಮಾನವೀಯತೆ ಉತ್ತೇಜಿಸುವ ಸಂಸ್ಕಾರಯುತ ಶಿಕ್ಷಣಕ್ಕೆ ಒತ್ತು ನೀಡಬೇಕು ಎಂದರು.
ಆಧ್ಯಾತ್ಮಿಕವಾಗಿ ನೀವು ವಿಕಾಸ ಹೊಂದಿದ್ದೀರಾ? ಇಷ್ಟೆಲ್ಲವನ್ನು ಕೂಡ ಪ್ರಶ್ನೆ ಮಾಡ್ಕೊಳ್ಳಿ. And then by which one is going to stand on his own. This is the definition which is given by Swami Vivekananda for the education.
Doctor Niranjana Vanalli, ಸಂಸ್ಕಾರ ಕೊಡದ ಶಿಕ್ಷಣ ಶಿಕ್ಷಣವೇ ಅಲ್ಲ. ಶಿಕ್ಷಣ ಬುದ್ಧಿವಂತರನ್ನು ಸೃಷ್ಟಿಸುತ್ತಿದೆಯೇ ವಿನಃ ಹೃದಯವಂತರನ್ನಲ್ಲ. ವಿಶ್ವವಿದ್ಯಾಲಯಗಳು ಕೇವಲ ಪದವಿಗಳನ್ನು ನೀಡಿ ವಿದ್ಯಾವಂತರನ್ನು ಸೃಷ್ಟಿಸುವ ಕೇಂದ್ರಗಳಾಗದೆ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡ ಹೃದಯವಂತರನ್ನು ಸೃಷ್ಟಿಸುವಂತಾಗಬೇಕು ಎಂದರು.
ಪ್ರತಿ ವರ್ಷ ನೂರ್ ನೂರು ಶಿಕ್ಷಕರು ತಯಾರಾಗ್ತಾರೆ. ಅವರು ಬೇರೆ ಬೇರೆ ಕಾಲೇಜ್ಗಳಿಗೆ, ಹೈಸ್ಕೂಲ್ಗಳಿಗೆ ಹೋಗ್ತಾರೆ. ಮುಂದೆ ಈ ದೇಶದ ಭವಿಷ್ಯ ನಿಂತಿರೋದು ಈ ಶಿಕ್ಷಕರ ಮೇಲೆ.
ಆದಂಥ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ನಾಗಶ್ರೀ, ಜವಾಬ್ದಾರಿಯುತ ಯುವಕರಾಗಿ ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ದು ಇತರರಿಗೆ ಮಾದರಿಯಾಗುವ ಮಹತ್ವದ ಬಗ್ಗೆ ಕಾರ್ಯಕ್ರಮದಲ್ಲಿ ಮನದಟ್ಟು ಮಾಡಿಕೊಡಲಾಯಿತು. ಕೇವಲ ಅಂಕಗಳ ಆಧಾರದಲ್ಲಿ ಅಳೆಯದೆ ಮಾನವೀಯ ಮೌಲ್ಯಗಳನ್ನು ಗಮನಿಸಬೇಕು ಎಂದರು.
ಮಾನವೀಯ ಮೌಲ್ಯಗಳೇನೇನಿರುತ್ತೆ ಅದ್ರ ಮೂಲಕ ಅವರನ್ನು ಹೃದಯವಂತರಾಗಿ ಮಾಡುವಂಥ ಒಂದು ಶಿಕ್ಷಣವನ್ನು ನೀಡಬೇಕಾಗಿ ಇವತ್ತು ಬಗ್ಗೆ ಈ ವಿಚಾರ ಸಂಕಿರಣದಲ್ಲಿ ಕೆಲವೊಂದು ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋ ಥರ ಮಾಹಿತಿಯನ್ನು ನೀಡಿದ್ರು.
ಮತ್ತೋರ್ವ ವಿದ್ಯಾರ್ಥಿನಿ ಶ್ರುತಿ, ಶಿಕ್ಷಣ ಇಂದಿನ ದಿನಗಳಲ್ಲಿ ಯಾಂತ್ರೀಕರಣವಾಗುತ್ತಿದೆ. ಪದವಿ, ಉನ್ನತ ಪದವಿ ಪಡೆದವರು ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಿರುವುದು ದುರದೃಷ್ಟಕರ. ಇದು ಮಾನವೀಯ ಮೌಲ್ಯಗಳೇ ಇಲ್ಲದ ಕಲಿತ ಪರಿಣಾಮ. ಹೀಗಾಗಿ ಅಂಕವೇ ಮಾನದಂಡವಾಗದೆ ಮೌಲ್ಯಗಳಿಗೂ ಮನ್ನಣೆ ನೀಡಬೇಕಿದೆ ಎಂದರು.
ಅಂದ್ರೆ ಒಂದು ಒಂದು ಯಂತ್ರದ ರೀತಿನಲ್ಲಿ ನಡೀತಾ ಇದೆ ಎಜುಕೇಶನ್ ಸಿಸ್ಟಮ್ ಅಂತ ಅಂದ್ರೆ. ಈಗ ಏನಾದ್ರೂ ನಾವು ಒಂದು ಒಂದು ಯಂತ್ರವನ್ನ ಅಥವಾ ಒಂದು ಮಿಷನ್ನ ಏನಾದ್ರೂ ಒಂದು ಸ್ವಿಚ್ ಹಾಕಿದ್ರೆ ಆನ್, ಅದು ಏನ್ ಆನ್ ಮಾಡಿ ಅದು ಕೆಲಸನ ಅದು ಮಾಡುತ್ತೆ ಅಷ್ಟೇ.